Super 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 super.
Sir, madam, sir, cinema ಹೇಗಿದೆ? ಸರ್, ಸಿನಿಮಾ ಹೇಗಿದೆ? Sir, cinema, sir, cinema.
Darling Krishna ಅವರು ಸುದೀಪ್ ಸಾರ್ ತರ ಲುಕ್ಕು ನಮ್ಮ brat ಸಿನಿಮಾದಲ್ಲೇ ಕೊಟ್ಟವ್ರೆ. ಖಡಕ್ ಆಕ್ಷನ್ ಕಿಕ್ಕು. ಅವರು ಡೀಸೆಂಟ್ ಹೆಂಗವರು ಅದೇ ತರ ಕಾಮಿಡಿ ಮಾಡೋರೆ, ದಿಮಾಗ್ ತರ ಡ್ಯಾನ್ಸ್ ಮಾಡೋ ಸಖತ್ತಾಗೈತೆ ಸರ್. ಮಸ್ತ್ ಆಕ್ಷನ್ ಮಾಡೋರೆ. ನನಗಂತೂ ತಲೆನೋವು ಬಂದು ಸಿನಿಮಾ ನೋಡಿ. ಯಾಕೆ ಗೊತ್ತಾ? ಅಂದ್ರೆ ಆಡಿಯನ್ಸ್ ನಾವು ಒಂಚೂರು ಆ ಕಡೆ ಈ ಕಡೆ ನೋಡಕ್ ಬಿಟ್ರಲ್ಲ, ಏನ್ ಆ ರೇಂಜ್ ಆಕ್ಷನ್ ಮಾಡಿದ್ರೆ ನಮ್ಗೆ ಆ ಕಡೆ ಈ ಕಡೆ ನೋಡಕ್ಕೆ ಮನ್ಸು ಬರ್ತಲ್ಲ. ಆ ರೇಂಜ್ ಆಕ್ಷನ್ ಮಾಡಿದ್ರೆ ಸಖತ್ತಾಗೈತೆ. ಒಳ್ಳೆ ಸೆಂಟಿಮೆಂಟ್ ಇದೆ, ಒಳ್ಳೆ ಲವ್ ಇದೆ, ಒಳ್ಳೆ ರೊಮ್ಯಾನ್ಸ್ ಇದೆ, ಮತ್ತೆ ಕಾಮಿಡಿ ಇದೆ, ಡ್ಯಾನ್ಸ್ ಇದೆ. ಎರಡು ಸಾಂಗ್ಸ್ ಸೂಪರ್ ಆಗಿದೆ. ಖರಾಬ್ ಹೈಟ್ ತಕ್ಕಂಗೆ, ಅಂದ್ರೆ ಡಾರ್ಲಿಂಗ್ ಕೃಷ್ಣ ಹೈಟ್ ತಕ್ಕಂಗೆ ಫೈಟ್ ಹೊಡೆದ್ರೆ ಅದ್ಭುತವಾಗಿದೆ. ಎಲ್ಲ ಬಂದು ಸಿನಿಮಾ ನೋಡುವ. ಸಖತ್ movie, super.
Thank you sir.
ಈಗ ಫಾಸ್ಟ್ ಮಾಡಿ ಮಾಡಬೇಡಿ, ಈಗ ಪ್ರಾಬ್ಲಮ್ಸ್ ಬರುತ್ತೆ.
ಎಲ್ಲರೂ ನೋಡ್ಲೇಬೇಕು ಅಂತ ಇದೆ ಮೂವಿ, ಸಖತ್ತಾಗಿದೆ.
ಕ್ರಿಕೆಟ್ ಬಿಟ್ಟಿಂಗ್ ಬಗ್ಗೆ ಅದು ಕನ್ನಡ ಪಿಕ್ಚರ್ ಮಾಡಿದ್ದಾರೆ ಮಾಡಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟಿಂದ ಬಿಗಿನಿಂಗಿಂದ ಕೊನೆಯವರೆಗೂ ಇಂಟ್ರೆಸ್ಟ್ ಆಗಿ ನೋಡ್ಕೊಂಡು ಹೋಗುತ್ತೆ. ನಿಜವಾದ ಪಿಕ್ಚರ್ ಚೆನ್ನಾಗಿದೆ. ಯೂತ್ಸ್ ಎಲ್ಲ ಬಂದು ನೋಡಿ ಇಷ್ಟಪಡ್ತಾರೆ.
ಅಪ್ಪ ಹೇಳಿ ಕೇಳ್ಕೊಂಡು ಹಳೆ ಬೈಕ್ನ ಒರ್ಸ್ಕೊಂಡು
ಸೌಂಡ್ ಜಾಸ್ತಿ ಮಾಡ್ಸಿ ಬ್ರೋ, ಸಾಂಗ್ ಕೇಳ್ತಿಲ್ಲ.
ಯಕಶ್ಚಿತ್ ನಾಯಿ ಒಂದ್ ನಾಯಿ ಕಣ್ರಿ ಬೆಂಚ್ ಕಾರಲ್ಲಿ ಹೋಗ್ತಾ ಇತ್ತು. ಕನ್ನಡ ಸಿನಿಮಾ, ಕನ್ನಡ ಸಿನಿಮಾನ ಉಳಿಸ್ಬೇಕು, ಬೆಳೆಸ್ಬೇಕು. ಈ ಸಿನಿಮಾ ಕೇವಲ ಜಾಣರಿಗೆ ಮಾತ್ರ.
ಸೂಪರ್ ಆಗಿದೆ ಪಿಕ್ಚರ್.
ಜಾಣರು ಪ್ರತಿಯೊಬ್ರು ಬಂದ್ಬಿಟ್ಟು ಈ ಸಿನಿಮಾ ನೋಡ್ಬೇಕು. ನಾಳೆ ಕನ್ನಡ ರಾಜ್ಯೋತ್ಸವ. ಈ ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಅದ್ಭುತವಾದಂತಹ ಕನ್ನಡ ಸಿನಿಮಾ ಬರ್ತಾ ಇದೆ. ಶಶಾಂಕ್ ಅವರು ಅದ್ಭುತವಾದಂತಹ ಡೈರೆಕ್ಷನ್ ಈ ಸಿನಿಮಾನ ಮಾಡಿದ್ದಾರೆ. ಅದ್ಭುತವಾದಂತಹ ಒಂದು ಐಟಮ್ ಸಾಂಗ್ ಇದೆ. ಸಮಾಜ.